ಕಥೆ 1: ಬಾಯಾರಿದ ಕಾಗೆ. ಒಂದು ಬಿಸಿಲಿನಿಂದ ತೀವ್ರವಾಗಿ ಉರಿಯುತ್ತಿದ್ದ ಬೇಸಿಗೆಯ ದಿನ. ಸುತ್ತಮುತ್ತ ಎಲ್ಲಾ ನದಿಗಳು, ಹಳ್ಳಗಳು, ತೊಟ್ಟಿಗಳು ಒಣಗಿಹೋಗಿದ್ದವು. ಮರಗಳು ಬಾಡಿದ್ದವು, ಹಕ್ಕಿಗಳು ಮತ್ತು ಪ್ರಾಣಿಗಳು ಬಾಯಾರಿಕೆಯಿಂದ ತೊಂದರೆ ಪಡುತ್ತಿದ್ದವು. ಅಂಥ ದಿನವೊಂದರಲ್ಲಿ ಒಂದು ಕಾಗೆ ನೀರಿಗಾಗಿ ಹಾರಾಡತೊಡಗಿತು. ಅದು ಮರಗಳ ಮೇಲೆ, ಬೆಟ್ಟಗಳ ಮೇಲೆ, ಕಾಡಿನೊಳಗೆ ಹಾರುತ್ತಾ ಹಾರುತ್ತಾ ಎಲ್ಲೆಲ್ಲೂ ನೀರಿಗಾಗಿ ಹುಡುಕಿತು. ಆದರೆ ಎಲ್ಲಿ ನೋಡಿದರೂ ನೀರಿನ ಚಿಹ್ನೆಯೇ ಕಾಣಸಿಗಲಿಲ್ಲ. ಅದು ಬಹಳ ಬಾಯಾರಿಕೆಯಿಂದ ತಲ್ಲಣಗೊಂಡಿತು. ಹಾರುತ್ತಿರುವಾಗ ಅದರ ಶಕ್ತಿ ಇಳಿಯುತ್ತಲೇ ಹೋಗುತ್ತಿತ್ತು. ಓ ದೇವರೇ, ಒಂದು ಹನಿ ನೀರು ಸಿಕ್ಕರೂ ಸಾಕು. ಇಲ್ಲವಾದರೆ ನಾನು ಬೀಳುವಂತಾಗಬಹುದು ಎಂದು ಕಾಗೆ ತನ್ನೊಳಗೆ ಯೋಚಿಸಿತು. ಅದು ಇನ್ನೂ ಕೆಲದೂರ ಹಾರಿದ ಮೇಲೆ ಒಮ್ಮೆ ಅದರ ಕಣ್ಣಿಗೆ ಒಂದು ಮಡಕೆ ಕಾಣಿಸಿತು. ಅದು ಒಂದು ಮರದ ಕೆಳಗಿತ್ತು. ಓಹ್, ಅಲ್ಲಿ ಏನೋ ಮಡಕೆ ಇದ್ದಂತೆ ಕಾಣುತ್ತೆ. ಅದರಲ್ಲಿ ನೀರು ಇರಬಹುದು ಎಂಬ ಆಸೆಯಿಂದ ಅದು ತಕ್ಷಣ ಹಾರಿಕೊಂಡು ಮಡಕೆಯ ಬಳಿಗೆ ಹೋಯಿತು. ಮಡಕೆಯೊಳಗೆ ನೀರು ಇತ್ತು. ಆದರೆ ತುಂಬಾ ಕಡಿಮೆ. ನೀರು ಮಡಕೆಯ ತಳಭಾಗದಲ್ಲಿದ್ದ ಕಾರಣ ಕಾಗೆಗೆ ನೀರು ಕುಡಿಯುವುದು ಅಸಾಧ್ಯವಾಯಿತು. ಅದರ ಕೊಕ್ಕು ಆಳಕ್ಕೆ ತಲುಪಲಿಲ್ಲ. ಕಾಗೆ ಬೇಸರದಿಂದ ಒಂದು ಕ್ಷಣ ಯೋಚಿಸುತ್ತಾ ನಿಂತಿತು. ಆದರೆ ಅದು ತಕ್ಷಣ ಬುದ್ಧಿವಂತಿಕೆ ಪ್ರದರ್ಶಿಸಿತು. ಮಡಕೆಯ ಸುತ್ತಮುತ್ತ ನೋಡಿದಾಗ ಸಣ್ಣ ಕಲ್ಲುಗಳು ನೆರೆದಿದ್ದವು. ತಕ್ಷಣ ಕಾಗೆಗೆ ಒಂದು ಯೋಚನೆ ಬಂತು. ನಾನು ಈ ಕಲ್ಲುಗಳನ್ನು ಒಂದೊಂದಾಗಿ ಮಡಕೆಯೊಳಗೆ ಹಾಕುತ್ತಾ ಹೋದರೆ ನೀರಿನ ಮಟ್ಟ ನಿಧಾನವಾಗಿ ಏರಬಹುದು. ಆಗ ನಾನು ನೀರನ್ನು ತಲುಪಬಲ್ಲೆ ಎಂದು ಅದು ನಿರ್ಧರಿಸಿತು. ಅದು ಒಂದೊಂದೇ ಕಲ್ಲು ಎತ್ತಿ ಮಡಕೆಯೊಳಗೆ ಹಾಕತೊಡಗಿತು. ಪ್ರತಿ ಕಲ್ಲು ಬಿದ್ದಾಗ ಪ್ಲುಪ್ ಪ್ಲುಪ್ ಎಂಬ ಧ್ವನಿ ಕೇಳಿಸುತ್ತಿತ್ತು. ಮಡಕೆಯ ನೀರಿನ ಮಟ್ಟ ನಿಧಾನವಾಗಿ ಏರತೊಡಗಿತು. ಕಾಗೆ ಕಷ್ಟಪಟ್ಟು, ಶ್ರಮಪಟ್ಟು ಇನ್ನೂ ಹಲವು ಕಲ್ಲುಗಳನ್ನು ಹಾಕಿತು. ಕೊನೆಗೂ ನೀರು ಮೇಲಕ್ಕೆ ಬಂದಿತು, ಅದರ ಕೊಕ್ಕಿಗೆ ನೀರು ತಲುಪುವಷ್ಟು ಮೇಲಕ್ಕೆ. ಅದು ತಕ್ಷಣ ನೀರನ್ನು ಕುಡಿದು ತೃಪ್ತಿಯುಳ್ಳ ನಗು ಮುಖದಿಂದ ಮರದ ಮೇಲೆ ಹಾರಿತು. ಅದರ ಬಾಯಾರಿಕೆ ಹೋಗಿತ್ತು. ಅದರ ಶ್ರಮ ಫಲ ಕೊಟ್ಟಿತ್ತು. ಅದು ಸಂತೋಷದಿಂದ ಆ ದಿನ ತನ್ನ ಪಾರಾಗುವ ಬುದ್ಧಿಯನ್ನು ನೆನೆದು ಹೆಮ್ಮೆ ಪಡುತ್ತಾ ಹಾರಿಹೋಯಿತು. ನೀತಿ: ಬುದ್ಧಿವಂತಿಕೆ ಮತ್ತು ಸಹನೆ ಇದ್ದರೆ ಯಾವುದೇ ಸಮಸ್ಯೆಗೂ ಪರಿಹಾರವಿದೆ.